ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರನ್ನ ನಂಬಿ ಪೂಜೆ ಮಾಡೋಂಥವ್ರಿಗೆಲ್ಲ ರಾಯರು ಯಾವ ರೀತಿ ಒಲಿತಾರೆ, ಯಾವ ರೀತಿ ಅನುಗ್ರಹ ಮಾಡ್ತಾರೆ, ರಾಯರು ಮನೆಗೆ ಬರೋದಕ್ಕೆ ಮುಂಚೆ ಯಾವ್ಯಾವ ರೀತಿ ಸೂಚನೆ ಕೊಡ್ತಾರೆ, ಬಂದ ಮೇಲೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ, ಕಷ್ಟ ಟೈಮಲ್ಲಿ ಇರಬೇಕಾದ್ರೆ ಯಾವ ರೀತಿ ನಮ್ಮನ್ನ ಕಾಪಾಡ್ತಾರೆ, ಆ ಕಷ್ಟದಿಂದ ಹೇಗೆ ಪಾರು ಮಾಡ್ತಾರೆ, ಮತ್ತು ರಾಯರು ಮನೆಗೆ ಬರೋದಕ್ಕೆ ಮುಂಚೆ ಯಾವ್ಯಾವ ರೀತಿ ಸೂಚನೆ ಅನ್ನೋದು ಕೊಡ್ತಾರೆ ಅಂತ ಸುಮಾರು ಜನಕ್ಕೆ ಇದೆಲ್ಲ ಕಾಡ್ತಿರುತ್ತೆ. ರಾಯರು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಾ ಇರ್ತಾರೆ. ರಾಯರು ಬರೋದಕ್ಕೆ ಮುಂಚೆ ಯಾರು ಅಷ್ಟೇ ರಾಯರನ್ನ ಪೂಜೆ ಮಾಡ್ತಿರೋದಿಲ್ಲ, ರಾಯರ ಮಠಕ್ಕೂ ಸಹ ಹೋಗ್ತಿರೋದಿಲ್ಲ, ಅಂಥವ್ರಿಗೂ ಸಹ ರಾಯರು ಅನುಗ್ರಹ ಮಾಡ್ತಾರೆ. ಯಾವ ರೀತಿ ಅಂತಂದರೆ, ಯಾರೋ ಒಬ್ಬರು ರಾಯರ ಮಠಕ್ಕೆ ಹೋಗ್ತಿರ್ತಾರೆ, ಅವ್ರ ಜೊತೆ ಅವರು ಹೋಗುವಂಥದ್ದು. ನಾನು ಬರ್ತೀನಿ ರಾಯರ ಮಠಕ್ಕೆ, ನೀವು ಹೋಗ್ಬೇಕಾದ್ರೆ ನನ್ನನ್ನು ಕರೀರಿ, ನಾನು ಬರ್ತೀನಿ ಅಂತ ಹೇಳ್ತಾರೆ ನೋಡಿ. ಅಂಥವ್ರಿಗೆ ರಾಯರು ಸೂಚನೆ ಕೊಡ್ತಾರೆ. ಅವ್ರ ಮನೆಯಲ್ಲಿ ಏನು ಹೇಳ್ಕೊಳಕ್ಕಾಗ್ದಷ್ಟು ಪರಿಸ್ಥಿತಿ ಇರುತ್ತೆ, ಕೆಟ್ಟದಾಗಿ ಪರಿಸ್ಥಿತಿ ಇರುತ್ತೆ, ಒಂದು ಹಣಕಾಸಿಗೋ ಆರೋಗ್ಯ ಸಮಸ್ಯೆಗೋ ಇಲ್ಲ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಟಿರ್ತಾರೆ ನೋಡಿ, ಅಂಥವ್ರಿಗೋ ಯಾರಿಗೋ ಈ ಥರ ಸಮಸ್ಯೆ ಇರುತ್ತೆ ಅಂದರೆ ಅಂಥವ್ರ ಮನಸ್ಸಲ್ಲಿ ರಾಯರು ಹೋಗ್ತಾರೆ. ಕಷ್ಟ ಅಂತ ಯಾರ ಮನೆಯಲ್ಲಿ ಇರುತ್ತೆ ನೋಡಿ. ಈಗ ನಿಮ್ಮ ಮನೆಗಳಲ್ಲಿ ತುಂಬ ಕಷ್ಟ ಇದೆ, ನಿಮಗೆ ಸಾಲದ ಒತ್ತಡ ಇದೆ, ಹಾಗೆ ಹೀಗೆ ನೀವು ಬೇರೆಯವ್ರಿಗೆ ದುಡ್ಡು ಕೊಟ್ಟಿರ್ತೀರ, ಅದು ವಾಪಸ್ ಬರ್ತಿರೋದಿಲ್ಲ, ಏನಾದರೂ ಒಂದು ಸಮಸ್ಯೆ ಇರುತ್ತಲ್ಲ, ಅಂಥವ್ರ ಮನೆಗಳಿಗೆ ರಾಯರು ಹೋಗ್ತಾರೆ. ಆ ರೀತಿ ಸೂಚನೆ ಕೊಡ್ತಾರೆ, ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ. ಅವರು ನಾನು ರಾಯರ ಮಠಕ್ಕೆ ಬರ್ತೀನಿ, ನಾನು ರಾಯರ ಪೂಜೆ ಮಾಡ್ತೀನಿ ಅಂತ ಹೇಳೋದಾಗಿರ್ಬೋದು. ಇಲ್ಲ ರಾಯರು ಮಂತ್ರಾಕ್ಷತೆ, ಈಗ ಯಾರಾರ ಮಠಗಳಿಗೆ ಹೋಗಿರ್ತಾರೆ, ಮಂತ್ರಾಲಯಕ್ಕೆ ಹೋಗಿರ್ತಾರೆ, ಮಂತ್ರಾಕ್ಷತೆ ತೊಗೊಳ್ಳಿ ಅಂತ ಕೊಡೋದ್ರಲ್ಲಾಗಿರ್ಬೋದು. ಇಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಫೋಟೋಗಳ್ನ ದಾನ ಮಾಡ್ತಾರೆ ನೋಡಿ, ಯಾರಾದರೂ ರಾಯರು ಫೋಟೋ ದಾನ ಮಾಡೋವಂಥದ್ದಾಗಿರ್ಬೋದು. ಇಲ್ಲ ರಾಯರು ಒಂದು ಪ್ರಸಾದ ಸಿಕ್ಕೋದಾಗಿರ್ಬೋದು. ಈಗ ಮನೆಯಲ್ಲಿ ಮಾಡೋ ಪ್ರಸಾದ ಆಗಿರ್ಬೋದು, ಇಲ್ಲ ಮಂತ್ರಾಲಯದಿಂದ ಬಂದಿರೋ ಪ್ರಸಾದ ಆಗಿರ್ಬೋದು, ಯಾವುದೇ ಒಂದು ಪ್ರಸಾದ ಆಗಿರ್ಬೋದು, ಆ ಪ್ರಸಾದ ಅವ್ರ ಮನೆಗೆ ಹೋಗುವಂಥದ್ದು. ಈಗ ನಿಮ್ಮ ಮನೆಗಳಲ್ಲಿ ಕಷ್ಟ ಇದೆ, ನೀವು ರಾಯರನ್ನ ನಂಬ್ತೀರಾ, ಪೂಜೆ ಮಾಡ್ತೀರಾ ಅನ್ನೋದೊಂದು ಮನೋಭಾವ ಇಟ್ಕೊಂಡೇ ರಾಯರು ನಿಮ್ಮ ಮನೆಗಳಿಗೆ ಬರೋ ಅಂಥದ್ದು. ನಿಮ್ಮ ಮನೆಯಲ್ಲಿ ಕಷ್ಟ ಇದೆ ಅಂತಂದರೆ ಮಾತ್ರ ರಾಯರು ಸೂಚನೆ ಅನ್ನೋದು ಕೊಡ್ತಾರೆ. ಕಷ್ಟ ಇರೋರ ಮನೆಗೆ ಅಂತಲ್ಲ, ಪ್ರತಿಯೊಬ್ಬರ ಮನೆಗೂ ರಾಯರು ಹೋಗೋವಂಥದ್ದು. ಹೋಗೋದಕ್ಕೆ ಮುಂಚೆ ಈ ಥರ ಎಲ್ಲ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ನಾನಾ ಥರ ರೀತಿ ಸೂಚನೆ ಕೊಡ್ತಾರೆ. ಕೆಲವ್ರಿಗೆ ಕನಸಿನಲ್ಲಿ ಬರ್ತಾರೆ, ಮಂತ್ರಾಕ್ಷತೆ ರೂಪದಲ್ಲಿ ಬರ್ತಾರೆ, ತುಳಸಿ ರೂಪದಲ್ಲಿ ಬರ್ತಾರೆ, ಹಸು ರೂಪದಲ್ಲಿ ಬರ್ತಾರೆ. ಡೈರೆಕ್ಟಾಗಿ ಯಾವಾಗಲೂ ಅಷ್ಟೇ ಮನೆ ಬಾಗಿಲಲ್ಲಿ ಹಸು ಬರ್ತಾ ಇರುತ್ತೆ. ಈ ಥರ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಏನಕ್ಕೆ ಅಂತಂದರೆ ರಾಯರು ಅಂಥವ್ರ ಮನೆಗೆ ಹೋಗೋದಕ್ಕೆ ಬಯಸ್ತಿದ್ದಾರೆ, ಅಂಥವ್ರ ಸೇವೆ ಮಾಡಿಸ್ಕೊಳ್ಳೋದಕ್ಕೆ ಬಯಸ್ತಿದ್ದಾರೆ, ಅವ್ರ ಕಷ್ಟನೆಲ್ಲ ದೂರ ಮಾಡೋದಕ್ಕೆ ಬಯಸ್ತಿದ್ದಾರೆ ಅಂತ ಅರ್ಥ. ಅದೆಲ್ಲ ಕೆಲವ್ರಿಗೆ ಗೊತ್ತಾಗೋದಿಲ್ಲ.
ಈ ಥರ ಏನಕ್ಕೆ ಈ ಥರ ಸೂಚನೆ ಬರುತ್ತೆ, ರಾಯರು ಫೋಟೋ ಬರುತ್ತೆ, ರಾಯರು ಮಠ ಬರುತ್ತೆ, ಏನಕ್ಕೋ ಗೊತ್ತಿಲ್ಲ ಈ ಥರ ಎಲ್ಲ ಬರುತ್ತೆ, ನಾನು ಎಲ್ಲೋ ಯಾರ ಜೊತೆನೋ ಮಾತಾಡಿದ್ನಲ್ಲ ಅದಕ್ಕೆ ಬರ್ತಿರುತ್ತೆ ಕನಸಲ್ಲಿ ಅಂತ ಕೆಲವ್ರು ತಿಳ್ಕೊತೀರ. ಇಲ್ಲ, ನಿಮ್ಮ ಮೇಲೆ ಅನುಗ್ರಹ ಆಗ್ತಿದ್ರೆ, ನಿಮ್ಗೆ ಒಳ್ಳೇದಾಗಬೇಕು ಅನ್ನೋದಿದ್ರೆ ಮಾತ್ರ ರಾಯರು ಈ ಥರ ಕನಸಿನಲ್ಲಿ ನಿಮಗೆ ಸೂಚನೆ ಅನ್ನೋದು ಕೊಡ್ತಾರೆ. ಈಗ ರಾಯರು ಯಾರಿಗೆಲ್ಲ ಪೂಜೆ ಮಾಡ್ತಿರೋಲ್ಲ ಅಂಥವ್ರಿಗೆ ಅನುಗ್ರಹ ಕೊಟ್ಟು ಸೇವೆ ಮಾಡಿಸ್ಕೊಳ್ಳೋ ಅಂಥದ್ದು. ಈಗ ರಾಯರು ಪೂಜೆ ಮಾಡ್ತಿರೋರಿಗೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ನಾವು ನೋಡ್ತಾ ಹೋಗೋದಾದರೆ, ರಾಯರು ನಂಬಿ ನೀವು ಪೂಜೆ ಮಾಡ್ತಿದ್ದೀರಾ, ರಾಯರು ಸೇವೆ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಮೇಲೂ ಸಾಕಷ್ಟು ಅನುಗ್ರಹ ಮಾಡ್ತಿರ್ತಾರೆ ರಾಯರು. ಯಾಕೆ ಅಂತಂದರೆ ರಾಯರು ನಿಮ್ಮನ್ನು 24 ಗಂಟೆನೂ ಅಷ್ಟೇ ನಿಮ್ಮನ್ನು ಕಾಯ್ತಾ ಇರ್ತಾರೆ. ನೀವು ಹೋಗೋ ಬರೋದ್ರಲ್ಲಾಗಿರ್ಬೋದು, ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲಾಗಿರ್ಬೋದು, ನೀವು ಮಾಡೋ ಸೇವೆನಲ್ಲಾಗಿರ್ಬೋದು, ನೀವು ಯಾರಿಗೆ ಬೇರೆಯವ್ರಿಗೆ ಒಂದು ಮಾತಾಡ್ತೀರ ನೋಡಿ, ಒಂದು ಮಾತಾಡೋದು ಮಾತಲ್ಲಾಗಿರ್ಬೋದು, ನೀವು ಸಹಾಯ ಮಾಡೋ ಕೆಲಸದಲ್ಲಾಗಿರ್ಬೋದು, ನೀವು ಮಾಡೋ ಕೆಲಸದಲ್ಲಾಗಿರ್ಬೋದು, ಇದರಲ್ಲೆಲ್ಲ ಅಷ್ಟೇ ರಾಯರು ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಮನೆಯಲ್ಲಿ ಕಷ್ಟ ಇದೆ, ತುಂಬ ಕಷ್ಟ ಇದೆಯಪ್ಪ, ನಮ್ಮ ಮನೆ ಪರಿಸ್ಥಿತಿ ಹೇಳ್ಕೊಳಕ್ಕಾಗೋದಿಲ್ಲ ಅಂತೀರಲ್ಲ, ರಾಯರು ಪೂಜೆ ಮಾಡೋ ಅಂಥ ಮನೆಗಳಲ್ಲಿ ಯಾರಿಗೂ ಅಷ್ಟೇ ಕಷ್ಟ ಅನ್ನೋದು ಬರೋದಿಲ್ಲ. ಏಕೆಂತಂದರೆ ರಾಯರಿರೋ ಮನೆಯಲ್ಲಿ ಕಷ್ಟ ಕಣ್ಣೀರು ಹಾಕ್ಸೋದಿಲ್ಲ. ನಮಗೆ ರಾಯರು ಪೂಜೆ ಮಾಡ್ತಾಯಿದ್ದೀವಿ ಆದರೂ ಸಹ ಕಷ್ಟ ಅನ್ನೋದಿದೆ, ನಾನು ಡೈಲಿ ಕಣ್ಣೀರು ಹಾಕ್ತಾಯಿದ್ದೀನಿ, ನನಗೆ ದುಡ್ಡಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳ್ತೀರಲ್ಲ, ರಾಯರು ಇದ್ದಂಥ ಮನೆಯಲ್ಲಿ ಮೊದಲಾಗಿ ಇದೆಲ್ಲ ಬಂದೇ ಬರುತ್ತೆ. ಏಕೆ ಅಂತಂದರೆ ರಾಯರು ನಿಮ್ಮ ಮನೆಗಳಿಗೆ ಬಂದರು, ನೀವು ಸೇವೆ ಮಾಡಿದ್ರಿ ಅಂದರೆ ಈ ಕಷ್ಟ ಎಲ್ಲ ಬೇಗ ದೂರ ಆಗಬೇಕು ಅಂತ ಅಲ್ಲ, ಇನ್ನೂ ನಿಮಗೆ ಟೈಮ್ ಬಂದಿಲ್ಲ ಅಂತ. ರಾಯರು ಪೂಜೆ ಮಾಡ್ತಾಯಿದ್ದೀವಿ ಆದರೂ ಕಷ್ಟ ದೂರ ಆಗ್ತಿಲ್ಲ ಅಂತಂದರೆ ಆ ಕಷ್ಟ ಎಲ್ಲ ಮುಗಿಯೋದಕ್ಕೆ ಬಂದಿದೆ ಅಂತ. ರಾಯರು ಯಾವಾಗ ನಿಮ್ಮ ಮನೆಗೆ ಬಂದರು, ನೀವು ರಾಯರು ಸೇವೆ ಮಾಡೋದಕ್ಕೆ ನೀವು ಸ್ಟಾರ್ಟ್ ಮಾಡಿಕೊಂಡ್ರೋ ಅವಾಗಿಂದನೇ ನಿಮ್ಮ ಕಷ್ಟ ಎಲ್ಲ ದೂರ ಆಯಿತು ಅಂತಲೇ ಅರ್ಥ. ಸುಮ್ಮನೆ ರಾಯರು ಎಲ್ಲರಿಗೂ ಒಲಿಯುವಂಥದ್ದಲ್ಲ, ಎಲ್ಲರ ಮನೆಗೂ ಹೋಗುವಂಥದ್ದಲ್ಲ. ಈಗ ಸುಮಾರು ಜನ ರಾಯರು ಪೂಜೆನೇ ಮಾಡೋದಿಲ್ಲ, ರಾಯರು ಪೂಜೆ ಎಂತಕ್ಕೆ ಮಾಡ್ತೀರಾ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆಲ್ಲ ಎಂತಕ್ಕೆ ರಾಯರು ಮನ್ಸು ಕೊಡೋದಿಲ್ಲ ಅಂತಂದರೆ ಅಂಥವ್ರಿಗೂ ಕೊಟ್ಟೆ ಕೊಡ್ತಾರೆ, ಒಂದಲ್ಲ ಒಂದು ದಿವಸ ಕೊಟ್ಟೆ ಕೊಡ್ತಾರೆ. ಏಕೆ ಅಂತಂದರೆ ಅವ್ರಿಗೆ ಇನ್ನೂ ಟೈಮ್ ಬಂದಿಲ್ಲ, ರಾಯರು ಸೇವೆ ಮಾಡೋದಕ್ಕೆ ಟೈಮ್ ಬರಬೇಕು, ಅವರ ಅನುಗ್ರಹ ಆಗಬೇಕು, ಆವಾಗಲೇ ಅಂಥವ್ರ ಮನೆಗೆ ಹೋಗುವಂಥದ್ದು ರಾಯರು. ಇನ್ನೂ ರಾಯರು ಪೂಜೆ ಮಾಡ್ತಾ ಇರೋಂಥವ್ರಿಗಂತೂ ಅವ್ರ ಕಷ್ಟ ಎಲ್ಲ ದೂರ ಆಯಿತು ಅಂತಲೇ ಅರ್ಥ. ರಾಯರು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಅವ್ರ ಕಷ್ಟ ಎಲ್ಲ ದೂರ ಆಯಿತು ಅಂತಲೇ ಅರ್ಥ. ರಾಯರು ಫೋಟೋ ಇರೋ ಮನೆಯಲ್ಲಿ, ರಾಯರು ಶ್ಲೋಕ ಹೇಳೋ ಅಂಥ ಮನೆಯಲ್ಲಿ, ರಾಯರೇ ಅಂತ ನಾವು ಯಾವಾಗಲೂ ಕೂಗ್ತಾ ಇರ್ತೀವಲ್ಲ ಮನೆಯಲ್ಲಿ, ಅದೆಲ್ಲ ಪಾಸಿಟಿವ್ ಎನರ್ಜಿ ಕೊಡ್ತಾ ಇರುತ್ತೆ. ಕಷ್ಟಗಳಿಗೆ ಸೂಚನೆ ಕೊಡ್ತಾ ಇರ್ತಾರೆ ರಾಯರು ಅನ್ನೋ ಒಂದು ಹೆಸರು ಮಂತ್ರ ಕಷ್ಟಗಳಿಗೆ ಸೂಚನೆ ಅನ್ನೋದು ಕೊಡ್ತಾ ಇರ್ತಾರೆ. ಇದನ್ನು ನೀವು ಫಸ್ಟ್ದಾಗಿ ಅರ್ಥ ಮಾಡ್ಕೊಂಬಿಡಿ. ರಾಯರು ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಪೂಜೆ ಮಾಡಿ, ಇಲ್ಲ ಒಂದು ದೇವ್ರ ಮನೆ ಕ್ಲೀನ್ ಮಾಡ್ತೀರಾ, ರಾಯರು ಫೋಟೋ ಕ್ಲೀನ್ ಮಾಡೋದಾಗಿರ್ಬೋದು, ಈ ಥರ ಏನಾದರೂ ಮನೆಯಲ್ಲಿ ದೇವ್ರ ಸೇವೆ ಮಾಡ್ತಿರ್ತೀರಲ್ಲ.
ಆವಾಗ ನೀವು ರಾಯರೇ ಗುರುರಾಯರೇ ಗುರುರಾಯರೇ ರಾಘವೇಂದ್ರಾಯ ನಮಃ ರಾಘವೇಂದ್ರಾಯ ನಮಃ ರಾಘವೇಂದ್ರಾಯ ನಮಃ ಅಂತ ಈ ಥರ ಒಂದು ಮನಸ್ಸಿನಲ್ಲೇ ಒಂದು ಭಕ್ತಿಯಿಂದ ನೀವು ರಾಯರನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನೀವು ದೇವ್ರ ಕೆಲಸ ಮಾಡಿ. ರಾಯರ ಮಠಕ್ಕೆ ಹೋಗ್ತಿರಲ್ಲ, ಅವಾಗಲೂ ಅಷ್ಟೇ, ನೀವು ಏನೇ ಒಂದು ಕೆಲಸ ಮಾಡ್ತಿರ್ತೀರಲ್ಲ, ಪ್ರತಿಯೊಂದು ಕೆಲಸ ಮಾಡ್ತೀರ್ರಿ. ಬೆಳಗ್ಗೆಯಿಂದ ರಾತ್ರಿ ಮಲಗೋ ತನಕ ನೀವು ಏನೇನು ಕೆಲಸ ಮಾಡ್ತಿರ್ತೀರ ಅವಾಗೆಲ್ಲ ರಾಯರನ್ನ ನೆನೆಸ್ಕೊತಾ ಇರಿ, ಮನಸ್ಸಲ್ಲಿ ರಾಯರನ್ನ ಇರಿಸ್ಕೊಳ್ಳಿ. ಆವಾಗ ನಿಮ್ಮ ಮನೆಗೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಹತ್ರ ಯಾವುದೇ ಕಷ್ಟಗಳು ಅನ್ನೋದು ಬರೋದಿಲ್ಲ. ಇದು 100ಕ್ಕೆ 100ರಷ್ಟು ಸತ್ಯ. ರಾಯರು ಇರುವಂಥ ಜಾಗದಲ್ಲಿ ಯಾವತ್ತು ಯಾರು ಕಷ್ಟ ಕಣ್ಣೀರು ಹಾಕೋಂಗಿರೋದಿಲ್ಲ. ಇನ್ನೂ ರಾಯರು ನಮಗೆ ಒಳ್ಳೇದು ಮಾಡಿಲ್ಲ, ನಮಗೆ ಕಷ್ಟನೂ ದೂರ ಆಗಿಲ್ಲ ಅಂತ ನೀವು ಹೇಳೋದಾಯಿತು ಅಂತಂದರೆ, ನಿಮ್ಗಿನ್ನೂ ಆ ಕಷ್ಟಗಳೆಲ್ಲ ದೂರ ಆಗೋದಕ್ಕೆ ಇನ್ನೂ ನಿಮ್ಮ ಟೈಮ್ ಬಂದಿಲ್ಲ ಅಂತ ಅರ್ಥ. ಬಂದಿಲ್ಲ ಅಂತಂದರೆ ರಾಯರ ಅನುಗ್ರಹ ಇಲ್ಲ ಅಂತಲ್ಲ, ರಾಯರು ನಿಮ್ಮ ಮನೇಲಿ ಇದ್ದಾರೆ ಅಂತಂದ್ರೇ ಒಂದು ಅನುಗ್ರಹ ಮಾಡ್ದಾಗೆ ಅಲ್ವಾ? ಏಕೆ ಅಂತಂದರೆ ನಾನಾ ರೀತಿ ಕಷ್ಟಗಳಿರ್ತವೆ, ಯಾವ್ಯಾವ ರೀತಿ ಕಷ್ಟ ಅನ್ನೋದು ನಮ್ಗೆ ಹೇಳೋಕ್ಕೆ ಬರೋದಿಲ್ಲ. ಆ ಕಷ್ಟ ಎಲ್ಲ ದೂರ ಆದಮೇಲೆ ರಾಯರು ಒಲಿಯುವಂಥದ್ದು. ಆ ಕಷ್ಟ ಪಾಪ ಕರ್ಮದ ಜೊತೆಗೂ ರಾಯರು ಇರ್ತಾರೆ. ರಾಯರು ಇದನ್ನೆಲ್ಲ ನೋಡ್ತಿರ್ತಾರೆ. ಆ ಕಷ್ಟ ಪಾಪ ಕರ್ಮದ ಎದುರುಗಡೆ ರಾಯರು ಬಂದು ನಿಂತಿರ್ತಾರೆ. ನೀನು ಇಷ್ಟು ಕಷ್ಟ ಕೊಡಬೇಡ, ನೀನು ನನ್ನ ಭಕ್ತನಿಗೆ ನೀನು ಇಷ್ಟು ಕಷ್ಟ ಕೊಡಬೇಡ, ಅವ್ನು ತಡ್ಕೊಳ್ಳಾರ ಅಂತಂದ್ಬಿಟ್ಟು ರಾಯರು ಆ ಕಷ್ಟನೆಲ್ಲ ಕಮ್ಮಿ ರೂಪದಲ್ಲಿ ನಿಮಗೆ ಕಷ್ಟ ಕೊಡ್ತಿರ್ತಾರೆ, ನಿಮಗೆ ಅನುಗ್ರಹ ಮಾಡ್ತಾ ಇರ್ತಾರೆ. ನಿಮಗಿನ್ನೂ ಜಾಸ್ತಿ ಅನುಗ್ರಹ ಮಾಡಿಲ್ಲ, ಇನ್ನೂ ನಮ್ಗೆ ಒಲ್ದಿಲ್ಲ ರಾಯರು, ಇನ್ನೂ ರಾಯರ ದೃಷ್ಟಿ ನಮ್ಮ ಮೇಲೆ ಬಿದ್ದಿಲ್ಲ, ರಾಯರು ಯಾವತ್ತೂ ನಮಗೆ ಒಲಿಯೋದು, ಒಲಿದು ಯಾವಾಗೂ ನಮಗೆ ಒಳ್ಳೇದು ಮಾಡೋದು ಅಂತ ನೀವು ಹೇಳ್ತೀರಲ್ಲ, ರಾಯರ ಫೋಟೋ ಯಾವಾಗ ನಿಮ್ಮ ಮನೆಗೆ ಬಂತು, ನೀವು ಯಾವಾಗ ರಾಯರ ಸೇವೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಆವಾಗಿಂದನೇ ರಾಯರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಅಂತ ಅರ್ಥ ಮಾಡ್ಕೊಂಬಿಡಿ. ರಾಯರು ನಿಮಗೆ ಒಲ್ದಿದ್ದಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಬಿಡಿ. ಇನ್ನೂ ನಮ್ಗೆ ಒಳ್ಳೇದಾಗಿಲ್ಲ ಅಂತ ನೀವು ಹೇಳೋದಾಯಿತು ಅಂತಂದರೆ, ನಿಮಗೆ ಗೊತ್ತಿಲ್ದಿರೋ ಹಾಗೆ ನಿಮಗೆ ಒಳ್ಳೇದು ಮಾಡ್ತಾ ಇರ್ತಾರೆ. ನಿಮಗೆ ಏನೋ ದೊಡ್ಡದಾಗಿ ಕಷ್ಟ ಬರ್ತಿರುತ್ತೆ, ಆ ಕಷ್ಟನೆಲ್ಲ ದೂರ ಮಾಡ್ತಿರ್ತಾರೆ. ಅದು ನಮಗೆ ಗೊತ್ತಾಗೋದಿಲ್ಲ, ನಿಮಗೆ ಗೊತ್ತಾಗೋದಿಲ್ಲ, ಕಷ್ಟ ಬರೋದು ಗೊತ್ತಾಗೋದಿಲ್ಲ. ಏಕೆ ಅಂತಂದರೆ ಆ ಕಷ್ಟ ನಮಗೆ ಬಂದಾಗ ಆ ಕಷ್ಟ ಅನುಭವಿಸ್ದಾಗ ಮಾತ್ರ ಕಷ್ಟದ್ದು ಬೆಲೆ ಏನೋ, ಕಷ್ಟದ ನೋವೇನು ಅನ್ನೋದು ಗೊತ್ತಾಗುತ್ತೆ. ಆದರೆ ಆ ಕಷ್ಟನ ನಿಮ್ಮ ಹತ್ರ ಬರೋದಕ್ಕೆ ಬಿಡೋದಿಲ್ಲ ರಾಯರು, ಅದನ್ನೆಲ್ಲ ತಡೀತಾ ಇರ್ತಾರೆ, ತಡೆಗಟ್ತಾ ಇರ್ತಾರೆ. ಈಗ ಒಂದು ಹರಿಯೋ ನೀರನ್ನು ಹೇಗೆ ಒಂದು ಅಡ್ಡ ಹಾಕ್ಬಿಟ್ಟು ತಡೆಗಟ್ತಾರೆ ನೋಡಿ, ಆ ಸ್ವಲ್ಪ ಸ್ವಲ್ಪ ನೀರು ಬರುತ್ತೆ, ಜಾಸ್ತಿ ನೀರು ಬರೋದನ್ನ ಅಲ್ಲೇ ಅಡ್ಡೆ ಹಾಕಿ ನಿಲ್ಲಿಸ್ತಾರೆ ನೋಡಿ. ಅದೇ ರೀತಿ ನಿಮಗೆ ಸ್ವಲ್ಪ ಸ್ವಲ್ಪ ಕಷ್ಟನ ಕೊಡ್ತಾರೆ ರಾಯರು, ದೊಡ್ಡದಾಗಿ ಬರೋಂಥ ಕಷ್ಟನ ಅಲ್ಲೇ ಅಡ್ಡೆ ಹಾಕಿ ನಿಲ್ಲಿಸ್ತಾರೆ. ಇಷ್ಟನ್ನು ನೀವು ಅರ್ಥ ಮಾಡ್ಕೊಂಬಿಡಿ. ರಾಯರನ್ನ ನೀವು ನಂಬಿದ್ದೀರಾ ಅಂದರೆ 100ಕ್ಕೆ 100ರಷ್ಟು ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ರಾಯರು ನಮ್ಗೇನು ಒಲಿತಾ ಇಲ್ಲ, ಏನು ಒಳ್ಳೇದು ಮಾಡ್ತಾ ಇಲ್ಲ ಅಂತ ಸಾಕಷ್ಟು ಜನ ಕೇಳ್ತಿರಲ್ಲ, ರಾಯರನ್ನ ಭಕ್ತಿಯಿಂದ ನಂಬಿ ಪೂಜೆ ಮಾಡಿ ನೋಡಿ. ಏನಾದರೂ ಒಂದು ಪಾಪ ಕರ್ಮ ಅನ್ನೋದು ನಿಮಗೆ ಕಾಡ್ತಿದೆ ಅಂತಂದರೆ ಅದನ್ನೆಲ್ಲ ದೂರ ಆದಮೇಲೆ ರಾಯರು ಒಲಿಯುವಂಥದ್ದು. ಈಗ ನೀವು ಒಂದು ಕೆಲಸಕ್ಕೆ ಅಂತ ಹೋಗ್ತೀರಾ, ಒಂದು ತಿಂಗಳಾದಮೇಲೆ ಅಲ್ವಾ ನೀವು ಅದು ಸಂಬಳ ಅನ್ನೋದನ್ನ ನಿರೀಕ್ಷೆ ಮಾಡೋದು. ನೀವು ಇವತ್ತು ಕೆಲ್ಸಕ್ಕೆ ಜಾಯಿನ್ ಆಗ್ತೀರಾ ಅಂತಂದರೆ ಇವತ್ತೇ ನಿಮಗೆ ಸಂಬಳ ಕೊಟ್ಬಿಡ್ತಾರಾ? ಕೊಡೋದಿಲ್ಲ. ಆ ತಿಂಗಳು ಮುಗಿಯೋ ತನಕ ಆ ಸಂಬಳ ಅದು ಕೈಗೆ ಬರೋ ತನಕ, ಹಣ ಅನ್ನೋದು ನಿಮ್ಮ ಕೈಗೆ ಬರೋ ತನಕ ನೀವು ಕಾಯ್ತೀರ ತಾನೇ? ಆವಾಗ ನಿಮ್ಮ ಮನೆಯಲ್ಲಿ ಏನೇ ಒಂದು ಕಷ್ಟ ಪರಿಸ್ಥಿತಿ, ನೀವು ಉಪವಾಸ ಇರ್ತೀರೋ ಊಟ ಮಾಡ್ತೀರೋ ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಅಂಥ ಕಷ್ಟನೂ ಸಹ ನೀವು ಅನುಭವಿಸ್ತಾ ಇರ್ತೀರ ಅಲ್ವಾ? ಆವಾಗ ನನಗೆ ತುಂಬ ಕಷ್ಟ ಇದೆ, ನನಗೆ ಮುಂಚೆನೇ ದುಡ್ಡು ಕೊಟ್ಬಿಡಿ, ನಾನು ಸಂಬಳ ಕೊಟ್ಬಿಡಿ, ನಮ್ಮ ಮನೆಯಲ್ಲಿ ಉಪವಾಸ ಇದ್ದೀವಿ, ನನಗೆ ತುಂಬ ಕಷ್ಟ ಇದೆ, ಸಾಲ ಸಮಸ್ಯೆ ಇದೆ ಅಂತ ನೀವು ಹೋಗಿ ಅವ್ರನ್ನ ಕೇಳ್ತೀರಾ? ನೀವು ಯಜಮಾನ್ರನ್ನ ಓನರ್ನ ಹೋಗಿ ಕೇಳ್ತೀರಾ? ಕೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ರೂಲ್ಸು ಅಂತ ಅಂದಮೇಲೆ ಅಲ್ಲಿ ಎಷ್ಟು ಸಾವಿರ ಜನ ಕೆಲಸ ಮಾಡ್ತಿರ್ತಾರೋ ಅಷ್ಟು ಸಾವಿರ ಜನಕ್ಕೂ ರೂಲ್ಸ್ ಅನ್ನೋದಿರುತ್ತೆ. ನಿಮ್ಮೊಬ್ರಿಗೇನೆ ಅಲ್ಲಿ ನನಗೆ ಕಷ್ಟ ಇದೆ ಅಂತಿದ್ದಂಗೆ ಹೋಗಿ ಸಂಬಳ ಕೊಡೋದಿಲ್ಲ. ಆ ತಿಂಗಳೆಲ್ಲ ಮುಗಿಬೇಕು, ಆ ಸಂಬಳ ಕೈಗೆ ಬರೋ ತನಕನೂ ಕಾಯಬೇಕು. ನೀವು ಅಷ್ಟು ದಿನ ಕಾಯ್ದ ಮೇಲೇ ಸಂಬಳ ಅನ್ನೋದು ನಿಮ್ಮ ಕೈಗೆ ಬಂದು ಸೇರುವಂಥದ್ದು. ಅದೇ ರೀತಿ ಕಷ್ಟನೂ ಹಾಗೇನೆ, ನೀವು ಪೂಜೆ ಮಾಡ್ತಿದ್ದಂಗೆ ಎಲ್ಲ ಕಷ್ಟನೂ ದೂರ ಆಗೋದಿಲ್ಲ. ನೀವು ಪೂಜೆ ಮಾಡಿದ ಮೇಲೆ ನೀವೊಂದು ಸೇವೆ ರಥ ಅಂತ ನೀವು ರಾಯರಿಗೆ ಮಾಡಿರ್ತೀರಲ್ಲ, ಅದೆಲ್ಲ ರಾಯರ ಹತ್ರ ಲೆಕ್ಕಾಚಾರ ಇರುತ್ತೆ. ನೀವು ಮಾಡಿದಂಥ ಸೇವೆಗೆ ಫಲನ ರಾಯರು ಕೊಟ್ಟೇ ಕೊಡ್ತಾರೆ. ಈಗ ನೀವು ತಿಂಗಳೆಲ್ಲ ಕಾಯ್ತೀರಾ ಸಂಬಳ ತೊಗೊಳೋದಿಕ್ಕೆ ಅಂತಂದರೆ ನಿಮ್ಗೆ ಎಷ್ಟು ಕಷ್ಟ ಇರುತ್ತೆ. ಆ ಕಷ್ಟನೆಲ್ಲ ನೀವು ಎದುರಿಸ್ತಾ ಇರ್ತೀರಲ್ವ ಸಂಬಳ ಕೈಗೆ ಬರೋ ತನಕ. ಅದೇ ರೀತಿ ನೀವು ಸೇವೆ ಪೂಜೆ ಮಾಡ್ತಿರ್ತೀರಲ್ಲ, ಆ ಸೇವೆಗೆ ಫಲ ಬರೋ ತನಕ ನೀವು ಕಾಯಲೇಬೇಕು, ಒಂದು ತಾಳ್ಮೆಯಿಂದ ಕಾಯಬೇಕು. ಈಗ ತಿಂಗಳೆಲ್ಲ ಕೆಲಸ ಮಾಡಿ ಸಂಬಳ ಬರೋ ತನಕ ನೀವು ಹೇಗೆ ಒಂದು ತಾಳ್ಮೆಯಿಂದ ಕಾಯ್ತೀರೋ ಅದೇ ರೀತಿ ರಾಯರು ಒಳ್ಳೇದು ಮಾಡೋ ತನಕನೂ ನೀವು ಕಾಯಲೇಬೇಕಾಗುತ್ತೆ ಅಲ್ವಾ? ರಾಯರು ಪೂಜೆ ಮಾಡ್ತಿದ್ದಂಗೆ ನಮ್ಮ ಕಷ್ಟ ಎಲ್ಲ ದೂರ ಆಗ್ಬಿಡ್ಬೇಕು. ಈಗ 9 ವಾರ ವ್ರತ ಮಾಡ್ತಾಯಿದ್ದೀವಿ ಅಂತ ನೀವು ಹೇಳ್ತೀರಲ್ಲ, ಆ ವ್ರತ ಮುಗೀತಿದ್ದಂಗೆ ನನಗೆ ಒಳ್ಳೇದಾಗಬೇಕು, ಏನು ನನಗೆ ಸೂಚನೆ ಅನ್ನೋದು ಕೊಡ್ತಾಯಿಲ್ಲ ಅಂತ ನೀವು ಹೇಳ್ತೀರಾ. ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ತಕ್ಷಣ ಯಾವುದಕ್ಕೂ ಅಷ್ಟೇ ಫಲ ಅನ್ನೋದು ಕೊಡೋದಿಲ್ಲ. ಯಾವುದೇ ಒಂದು ಕೆಲಸ ಆಗಲಿ ಏನು ಅಷ್ಟೇ ಫಲ ಅನ್ನೋದು ಕೊಡೋದಿಲ್ಲ. ಅದೇ ರೀತಿ ನೀವು ರಾಯರಿಗೆ ಒಂದು ಪೂಜೆ ಸೇವೆ ಸಲ್ಲಿಸಿದ್ದೀರಾ ಅಂದರೆ ತಕ್ಷಣ ಫಲ ಅನ್ನೋದು ಕೊಡೋದಿಲ್ಲ. ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಇರುತ್ತೆ. ಆ ಟೈಮ್ ಬರೋ ತನಕ ಕಾಯ್ತಾ ಇರಬೇಕಾಗುತ್ತೆ. ನೀವು ಕಾಯ್ದ ಮೇಲೆ ನಿಮಗೆ ಏನೇ ಒಂದು ಕಷ್ಟ ಅನ್ನೋದು ಬರೋದಿಲ್ಲ. ಏಕೆ ಅಂತಂದರೆ ಆ ಕಾಯಬೇಕಾದ್ರೂ ನಿಮ್ಗೆ ಕಷ್ಟ ಇರಬೇಕಾದ್ರೂ ರಾಯರು ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಇಷ್ಟನ್ನು ನೀವು ಅರ್ಥ ಮಾಡ್ಕೊಂಬಿಡಿ. ಇನ್ನು ಬೇರೆಯವ್ರಿಗೆಲ್ಲ ರಾಯರು ಒಳ್ಳೇದು ಮಾಡ್ತಿದ್ದಾರೆ, ಅವರೆಲ್ಲ ಮತ್ತು ಏನು ಕೆಟ್ಟದೇ ಮಾಡಿಲ್ವಾ, ಅವರು ಒಳ್ಳೇದೇ ಮಾಡಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದು ಮಾಡ್ತಿದ್ದಾರೆ ಅಂತ ನೀವು ಹೇಳೋದಾಯಿತು ಅಂತಂದರೆ, ನೋಡಿ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪಾಪಕರ್ಮ ಅನ್ನೋದು ಮಾಡಿರ್ತಾರೆ. ಈಗ ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ಲರೂ ಒಂದೇ ರೀತಿ ಪಾಪಕರ್ಮ ಅಂತ ಮಾಡಿರೋದಿಲ್ಲ, ಎಲ್ಲರೂ ಮನಸ್ಸು ಒಂದೇ ರೀತಿ ಇರೋದಿಲ್ಲ, ಹಾಗೆಯೇ ಎಲ್ಲರ ಪರಿಸ್ಥಿತಿನೂ ಒಂದೇ ರೀತಿ ಇರೋದಿಲ್ಲ. ಅವ್ರು ಏನೋ ಪಾಪಕರ್ಮ ಅನ್ನೋದು ಕಮ್ಮಿ ಮಾಡಿದ್ದಾರೆ, ಅವ್ರು ಏನೋ ಸ್ವಲ್ಪ ಜಾಸ್ತಿ ಯಾರಿಗೋ ಪುಣ್ಯ ಮಾಡಿರ್ಬೋದು, ಇಲ್ಲ ಒಳ್ಳೇದು ಮಾಡಿರ್ಬೋದು. ಹಾಗಾಗಿ ಅವ್ರಿಗೆ ಕಷ್ಟ ಅನ್ನೋದು ಕಾಡ್ತಿರೋದಿಲ್ಲ. ಆ ಕಷ್ಟ ಕಾಡ್ತಿರೋದಿಲ್ಲ ಅಂದಾಗ ರಾಯರು ಬೇಗ ಒಲಿತಾರೆ, ಬೇಗ ಅವ್ರ ಹತ್ರ ಹೋಗೋಕ್ಕಾಗುತ್ತೆ, ಬೇಗ ಅನುಗ್ರಹ ಮಾಡಿದ್ದು ಅವ್ರಿಗೆ ಮುಟ್ಟುತ್ತೆ ಅವ್ರಿಗೆ.
ನಿಮಗೆ ಕಷ್ಟ ಇದೆ, ಇಲ್ಲ ನಿಮ್ಮ ಹಿರೀಕರು ಮಾಡೋದಾಗಿರ್ಬೋದು, ನೀವು ಹೋದ ಜನ್ಮದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೇನೋ ಮಾಡಿರೋದಾಗಿರ್ಬೋದು, ಈ ಜನ್ಮದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೇನೋ ಮಾಡಿರೋದಾಗಿರ್ಬೋದು, ಇದೆಲ್ಲ ಒಂದು ಕಷ್ಟ ಅನ್ನೋದು ಇದ್ಮೇಲೆ ಆವಾಗ ರಾಯರು ನಿಮ್ಮ ಹತ್ರ ಬರೋದಕ್ಕೆ ಸ್ವಲ್ಪ ಇದಾಗುತ್ತೆ, ನಿಮಗೆ ಅನುಗ್ರಹ ಮಾಡೋದಕ್ಕೆ ಸ್ವಲ್ಪ ತಡೆ ಮಾಡ್ತಾರೆ. ಏಕೆಂದರೆ ಕಷ್ಟಗಳು ಇವನ್ನೆಲ್ಲ ತಡೆಗಣೆ ಮಾಡ್ತವೆ. ಈಗ ನಿಂತ ನೀರನ್ನು ಅಡ್ಡ ಹಾಕಿದ್ರೆ ಯಾವ ರೀತಿ ತಡೆ ಮಾಡುತ್ತೋ ಅದೇ ರೀತಿ ಕಷ್ಟಗಳು ಅಷ್ಟೇ. ರಾಯರು ಬರಬೇಕಾದ್ರೆ ಕಷ್ಟ ಜಾಸ್ತಿ ಬರ್ತಾ ಇರುತ್ತೆ. ರಾಯರುವೆ ಕಷ್ಟನೂ ಇಬ್ಬರು ಹೊಡೆದಾಡ್ತಾ ಇರ್ತಾರೆ, ಹೊಡೆದಾಡ್ತಿರ್ತಾರೆ ಅವರಿಬ್ರು. ಆವಾಗ ನಿಮಗೆ ಕಷ್ಟ ಅನ್ನೋದು ಜಾಸ್ತಿ ಬರುತ್ತೆ. ಆ ಹೊಡೆದಾಡಿ ರಾಯರೇ ಗೆಲ್ಲುವಂಥದ್ದು. ಈಗ ಕಷ್ಟ ಗೆಲ್ಲುತ್ತಾ ದೇವತೆಗಳು ಗೆಲ್ತಾರ ಅಂತಂದರೆ ದೇವಾನ್ ದೇವತೆಗಳೇ ಗೆಲ್ಲುವಂಥದ್ದು. ಆದರೆ ದೇವಾನ್ ದೇವತೆಗಳಿಗೂ ಕಷ್ಟ ಅನ್ನೋದು ಬಿಡೋದಿಲ್ಲ. ಈಗ ಸೂರ್ಯ ಚಂದ್ರಂಗುವೆ ಗ್ರಹಣ ಅನ್ನೋದು ಬಿಡೋದಿಲ್ಲ ಅಂತ ಅಂದಮೇಲೆ ಪ್ರತಿಯೊಬ್ಬ ದೇವ್ರಿಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ, ಎಲ್ಲ ದೇವಾನ್ ದೇವತೆಗಳಿಗೂ ಗ್ರಹಣ ಅನ್ನೋದು ಕಾಡ್ತಿರುತ್ತೆ. ಅದು ರಾಯರಿಗೂ ಸಹ ಗ್ರಹಣ ಅನ್ನೋದು ಬರುತ್ತೆ. ರಾಯರ ಜೀವನದಲ್ಲೂ ದಾರಿದ್ರ ಲಕ್ಷ್ಮಿ ಬರ್ತಾರೆ ಅಲ್ವಾ? ರಾಯರು ಎಷ್ಟು ವರ್ಷ ಕಷ್ಟ ಅನ್ನೋದನ್ನು ಅನುಭವಿಸ್ತಾರೆ, ಎಷ್ಟು ನೋವು ಅನುಭವಿಸ್ತಾರೆ. ಅವ್ರಿಗೆ ದಾರಿದ್ರ ಲಕ್ಷ್ಮಿ ಅಡ್ಡ ಬಂದು ಹೇಳ್ತಾರೆ, ನಿಂತ್ಕೋತಾರೆ ಅವ್ರ ಎದುರುಗಡೆ ಅಡ್ಡ ಬಂದು. ದಾರಿದ್ರ ಲಕ್ಷ್ಮಿ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗೆ, ನಾನು ನಿನ್ನ ಜೀವನದಲ್ಲಿ ಬರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ, ನೀನು ಪರ್ಮಿಷನ್ ಕೊಟ್ಟರೆ ನಿನ್ನ ಹತ್ರ ನಾನು ಬರ್ತೀನಿ ದಾರಿದ್ರ ಲಕ್ಷ್ಮಿ ಅಂತ ಕೇಳ್ತಾರೆ. ರಾಯರು ಹೇಳ್ತಾರೆ, ನಂದೇನು ಇಲ್ಲ, ಎಲ್ಲ ಶ್ರೀಹರಿ ಆಟನೇ. ಆ ಮೂಲ ರಾಮನ ಇಚ್ಛೆ ಏನಿದೆಯೋ, ಶ್ರೀಹರಿ ಆಟ ಏನಿದೆಯೋ ಅದರಂತೆ ನೀನು ಬರಬೇಕು ಅನ್ನೋದು ಇಚ್ಛೆ ಇದ್ದರೆ ನೀನು ಬಾ ನೀನು ಅಂತ ರಾಯರೇ ಖುದ್ದುವಾಗಿ ದಾರಿದ್ರ ಲಕ್ಷ್ಮಿಗೆ ಹೇಳ್ತಾರೆ. ಆವಾಗ ದಾರಿದ್ರ ಲಕ್ಷ್ಮಿ ರಾಯರ ಜೀವನದಲ್ಲಿ ಬರೋವಂಥದ್ದು. ಆವಾಗ ರಾಯರು ಪಡಬಾರ್ದು ಕಷ್ಟನೆಲ್ಲ ಪಡ್ತಾರೆ. ಎಷ್ಟೆಷ್ಟು ಕಷ್ಟಪಡ್ತಾರೆ, ಹಶ್ವು, ನೋವು, ನಲಿವು, ಜನ ಆಡೋ ಮಾತಿಂದ ಎಲ್ಲದರಿಂದನೂ ಅಷ್ಟೇ ರಾಯರು ತುಂಬಾ ತುಂಬ ಕಷ್ಟಪಟ್ಟಿರ್ತಾರೆ. ರಾಯರು ಕಷ್ಟಪಟ್ಟಿರೋದು ನಾವೊಂದು ಹುಲ್ಕಡ್ಡಿ ಅಷ್ಟು ಪಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರು ವರ್ಷಾಂಗಟ್ಲೆ ಉಪವಾಸ ಇದ್ದಾರೆ, ಬರೀ ನೀರು ಕುಡ್ಕೊಂಡೇ ಜೀವನ ಮಾಡಿದ್ದಾರೆ ಅಲ್ವಾ? ಈಗ 3 ಟೈಮಲ್ಲಿ 1 ಟೈಮ್ ಊಟ ಸಿಕ್ಕಿದ್ರೂ ಎಷ್ಟೋ ನೆಮ್ಮದಿ ಇರುತ್ತೆ. ಆದರೆ ಅವ್ರು 3 ಟೈಮಲ್ಲಿ 1 ಟೈಮು ಊಟ ಇಲ್ಲ, ವರ್ಷಂಗಟ್ಲೆ ನೀರು ಕುಡ್ಕೊಂಡೇ ಉಪವಾಸ ಇದ್ದಾರೆ. ಅವ್ರಿಗಿರುವಂಥ ಒಂದು ಮಗುಗೂ ಸಹ ಉಪವಾಸ ಅನ್ನೋದು ಇಟ್ಟಿದ್ದಾರೆ. ಆ ರೀತಿ ಇರಬೇಕಾದ್ರೆ ನಮಗೆ 3 ಹೊತ್ತು ತಿನ್ನೋಕ್ಕೆ ಊಟ ಕೊಟ್ಟಿದ್ದಾರಲ್ಲ, ಮಲಗೋದಕ್ಕೆ ಜಾಗ ಇದೆಯಲ್ವಾ, ಉಡೋದಕ್ಕೆ ಬಟ್ಟೆ ಇದೆಯಲ್ವಾ, ನಮಗೆ ರಾಯರು ಇಷ್ಟೆಲ್ಲ ನಮ್ಮ ಜೊತೇಲಿ ಇದ್ಕೊಂಡು ನಮಗೆ ಕೊಡೋ ಅಂಥದ್ದು ಅನುಗ್ರಹ ಮಾಡ್ತಿರ್ತಾರೆ. ನೀವು ರಾಯರು ನಮ್ಗೆ ಒಳ್ಳೇದು ಮಾಡಿಲ್ಲ ಅಂತ ನೀವು ಕೇಳ್ತಿರಲ್ಲ, ಇದೆಲ್ಲ ರಾಯರು ಕೊಡೋ ಅಂಥದ್ದೇ. ರಾಯರು ಇದೆಲ್ಲ ಕೊಟ್ಟಿಲ್ಲ ಅಂತಂದರೆ ಯಾವುದೇ ಒಬ್ಬ ಮನುಷ್ಯ ಭೂಮಿ ಮೇಲೆ ಬದುಕಿರೋಕ್ಕಾಗೋದೇ ಇಲ್ಲ ಅಲ್ವಾ? ನೀವು ರಾಯರು ನಂಬಿ ಪೂಜೆ ಮಾಡಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.